ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸ್ಪೆಷಲ್ಲಾಗಿ ಪಕ್ಕಾ ಬೇಕ್ರಿ ಸ್ಟೈಲಲ್ಲಿ ಮನೆಯಲ್ಲೇ ಖಾರಿ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ದೊಡ್ಡ ಬೌಲ್ ತೊಗೊಂಡಿದ್ದೀನಿ. ಒಂದು ಬಟ್ಟಲು ಮೈದಾ ಹಾಕಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಟೀ ಸ್ಪೂನ್ ಅಜ್ವಾನ ಕೈಯಿಂದ ಕ್ರಷ್ ಮಾಡಿ ಹಾಕಿದ್ದೀನಿ. ಹಾಗೆ ಕಾಲು ಟೀ ಸ್ಪೂನ್ ಬೇಕಿಂಗ್ ಪೌಡರ್ ಕೂಡ ಹಾಕಿದ್ದೀನಿ. ಬೇಕಿಂಗ್ ಸೋಡಾ ಅಲ್ಲ, ಬೇಕಿಂಗ್ ಪೌಡರ್ ಹಾಕಬೇಕು. ಹಾಗೆ 2 ಟೇಬಲ್ ಸ್ಪೂನ್ ತುಪ್ಪ ಕೂಡ ಹಾಕಿದ್ದೀನಿ. ತುಪ್ಪ ಇಲ್ಲ ಅಂದರೆ ಸ್ಕಿಪ್ ಮಾಡಿ ಎಣ್ಣೆ ಕೂಡ ಹಾಕಿ ಮಿಕ್ಸ್ ಮಾಡಬಹುದು. ನೀಟಾಗಿ ಮಿಕ್ಸ್ ಮಾಡಿ ಆದ ನಂತರ ಇಲ್ಲಿ ನೋಡಿ, ಉಂಡೆ ಆಕಾರದಲ್ಲಿ ನಮಗೆ ಹಿಟ್ಟು ರೆಡಿ ಆಗಬೇಕು. ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಹಿಟ್ಟು ರೆಡಿ ಮಾಡಬೇಕು. ತುಂಬಾ ಸ್ಮೂತಾಗಿ ಮಾಡಬಾರ್ದು. ಒಂದೇ ಸಾರ್ತಿ ಜಾಸ್ತಿ ನೀರು ಕೂಡ ಹಾಕಬೇಡಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಪರ್ಫೆಕ್ಟಾಗಿ ಹಿಟ್ಟು ರೆಡಿ ಮಾಡ್ಕೋಬೇಕು. ನಮಗಿಲ್ಲಿ ಖಾರಿ ಮಾಡೋದಕ್ಕೆ ಮೇನ್ ಟಿಪ್ಸ್ ಏನಪ್ಪ ಅಂದರೆ ಹಿಟ್ಟು ಪರ್ಫೆಕ್ಟಾಗಿ ರೆಡಿ ಮಾಡ್ಕೊಳ್ಳೋದು. ಮೊದಲು ನಾನು ಬೌಲಲ್ಲಿ ಹಿಟ್ಟು ರೆಡಿ ಮಾಡಿದೆ. ನಂತರ ಈ ರೀತಿ ಕಲ್ ಮೇಲೆ ಹಾಕಿ ನಾದಿ ಹಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಖಾರಿ ತುಂಬಾ ಕ್ರಿಸ್ಪಿಯಾಗಿ, ಸಾಫ್ಟಾಗಿ, ಸ್ಮೂತಾಗಿ ರೆಡಿ ಆಗ್ತವೆ. ಬೇಕ್ರಿಯಲ್ಲಿ ಯಾವ ರೀತಿ ಖಾರಿ ರೆಡಿ ಮಾಡ್ತಾರಲ್ಲ, ಅದೇ ರೀತಿ ಪರ್ಫೆಕ್ಟಾಗಿ ಖಾರಿ ರೆಡಿ ಆಗ್ತವೆ. ಇಲ್ಲಿ ನೋಡಿ, ನಾನು ಹಿಟ್ಟು ಯಾವ ರೀತಿ ರೆಡಿ ಮಾಡಿದ್ದೇನೆ ಅಂತ. ಈ ಹದದಲ್ಲಿ ನಮಗೆ ಹಿಟ್ಟು ರೆಡಿ ಆಗಬೇಕು. ಇವಾಗ ನಾವು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ರೆಡಿ ಮಾಡಬೇಕು. ನನಗಿಲ್ಲಿ 10 ಉಂಡೆಗಳು ರೆಡಿಯಾಗಿವೆ. ನಾನಿಲ್ಲಿ ಬೌಲ್ಗೆ ಹಾಕಿ ಪ್ಲೇಟ್ ಮುಚ್ಚಿ ಸೈಡ್ಗೆ ಎತ್ತಿಡ್ತಾ ಇದ್ದೀನಿ. ಹಾಗೆ ಇಡಬಾರ್ದು. ಉಂಡೆಗಳು ಒಣಗಿದರೆ ನಮಗೆ ಖಾರಿ ಪರ್ಫೆಕ್ಟಾಗಿ ಬರೋದಿಲ್ಲ. ಹಾಗಾಗಿ ನಂತರ ನಾನಿಲ್ಲಿ ಸಾಟಿ ರೆಡಿ ಮಾಡ್ತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್ ಹಾಕಿದ್ದೀನಿ. ಹಾಗೆ 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಗಂಟುಗಳು ಇಲ್ಲದೆ ಸಾಟಿ ರೆಡಿ ಮಾಡಬೇಕು. ಇಲ್ಲಿ ನೋಡಿ, ಉಂಡೆ ರೆಡಿ ಮಾಡಿ ಇಟ್ಟಿತ್ತಲ್ಲ, ಇವಾಗ ಚಪಾತಿ ಲಟ್ಸಿ ರೆಡಿ ಮಾಡಬೇಕು. ನಾನಿಲ್ಲಿ ಒಂದು ಉಂಡೆ ತೊಗೊಂಡಿದ್ದೀನಿ. ಒಣ ಹಿಟ್ಟು ಕೂಡ ಹಾಕಿದ್ದೀನಿ. ತೆಳುವಾಗಿ ಚಪಾತಿ ಲಟ್ಸಿ ರೆಡಿ ಮಾಡಬೇಕು. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ತೆಳುವಾಗಿ ಲಟ್ಸಿ ರೆಡಿ ಮಾಡಬೇಕು. ಇಲ್ಲಿ ನೋಡಿ, ಎಷ್ಟು ಟ್ರಾನ್ಸ್ಪರೆಂಟಾಗಿ ಚಪಾತಿ ಲಟ್ಸಿ ರೆಡಿ ಮಾಡಿದ್ದೀನಿ ಅಂತ. ಇಷ್ಟು ಆದರೆ ನಮಗೆ ಪರ್ಫೆಕ್ಟಾಗಿ ಖಾರಿ ರೆಡಿ ಆಗ್ತವೆ. ಎಲ್ಲ ಚಪಾತಿನೂ ನಾನು ಇದೇ ರೀತಿ ಲಟ್ಸಿ ರೆಡಿ ಮಾಡಿ ತಗೊಂಡಿದ್ದೀನಿ. ಇವಾಗ ನಾವು ಸಾಟಿ ಹಚ್ಚಿ ರೆಡಿ ಮಾಡಬೇಕು. ಇಲ್ಲಿ ನಾನು ಒಂದು ಚಪಾತಿ ಹಾಕಿದ್ದೀನಿ. ಅದ್ರ ಮೇಲೆ ರೆಡಿ ಮಾಡಿರುವಂಥ ಸಾಟಿ ಹಾಕಿ ನೀಟಾಗಿ ಸ್ಪ್ರೆಡ್ ಮಾಡಬೇಕು.
ಇದೇ ರೀತಿ ಒಂದರ ಮೇಲೆ ಒಂದರಂತೆ ಹಾಕಿ ಸಾಟಿ ಹಚ್ಚಿ ರೆಡಿ ಮಾಡಬೇಕು. ನಾನಿಲ್ಲಿ 5 ಚಪಾತಿ ಹಾಕಿದ್ದೀನಿ. ನಮಗಿಲ್ಲಿ 10 ಉಂಡೆಗಳು ರೆಡಿಯಾಗಿದ್ವಲ್ಲ, 5 5 ಚಪಾತಿಯಂತೆ ನಾನು 2 ಬ್ಯಾಚಾಗಿ ರೆಡಿ ಮಾಡಿದ್ದೀನಿ. ಇಲ್ಲಿ ನೋಡಿ, ಸಾಟಿ ಹಚ್ಚಿ ಒಂದರ ಮೇಲೆ ಒಂದರಂತೆ 5 ಚಪಾತಿ ಹಾಕಿದ ನಂತರ ಮೇಲೆ ಸ್ವಲ್ಪ ಲಟ್ಟಿಸ್ಬೇಕು, ಜಾಸ್ತಿ ಒತ್ತಿ ಲಟ್ಟಿಸ್ಬಾರ್ದು. ನಂತರ ಸಾಟಿ ಹಚ್ಚಿ ನೀಟಾಗಿ ಸ್ಪ್ರೆಡ್ ಮಾಡಿ ಈ ರೀತಿ ಫೋಲ್ಡ್ ಮಾಡಬೇಕು. ಫ್ರೆಂಡ್ಸ್, ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ನಾನು ಪರ್ಫೆಕ್ಟಾಗಿ ಖಾರಿ ಯಾವ ರೀತಿ ರೆಡಿ ಮಾಡಿದೆ ಅಂತ ಗೊತ್ತಾಗುತ್ತೆ. ಹೊಸದಾಗಿ ಮಾಡೋರು ಕೂಡ ಮಾಡಬಹುದು, ಅಷ್ಟು ಈಸಿಯಾಗಿದೆ. ಪದೇ ಪದೇ ಬೇಕ್ರಿಯಿಂದ ತರೋದು ಅಷ್ಟು ಸರಿ ಅನಿಸೋದಿಲ್ಲ. ಹಾಗಾಗಿ ಇಲ್ಲಿ ನೋಡಿ, ಈ ರೀತಿಯಾಗಿ ನೀಟಾಗಿ ಫೋಲ್ಡ್ ಮಾಡಿ ಆದ ನಂತರ ಒಣಹಿಟ್ಟು ಹಾಕಿ ಹಗೂರವಾಗಿ ಲಟ್ಸ್ಬೇಕು. ತುಂಬಾ ಒತ್ತಿ ಲಟ್ಸ್ಬೇಡಿ, ಹಗೂರವಾಗಿ ಅಗಲವಾಗಿ ಚಪಾತಿ ಲಟ್ಸಿ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇಷ್ಟು ಅಗಲವಾಗಿ ಚಪಾತಿ ಲಟ್ಸಿ ರೆಡಿ ಮಾಡಿದ್ದೀನಿ. ತುಂಬ ತೆಳುವಾಗೂ ಕೂಡ ಮಾಡಬಾರ್ದು. ಇಲ್ಲಿ ನೋಡಿ, ಇಷ್ಟು ದಪ್ಪ ಆದರೆ ಸಾಕು, ತುಂಬಾ ಲೇಯರ್ ಲೇಯರಾಗಿ ಖಾರಿ ರೆಡಿ ಆಗ್ತವೆ. ಇಲ್ಲಿ ನೋಡಿ, ಚಪಾತಿ ಲಟ್ಸಿ ಆದ ನಂತರ ಚಾಕುವಿನಿಂದ ಸೈಡ್ ಎಡ್ಜ ಕಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಕರೆಕ್ಟಾಗಿ ಸೇಪ್ ಬರಲಿ ಅಂತ. ಹಾಗೆ ಕಟ್ ಮಾಡಿದರೂ ನಡೆಯುತ್ತೆ. ಇಲ್ಲಿ ನೋಡಿ, ಇಷ್ಟು ದೊಡ್ಡದಾಗಿ ಕಟ್ ಮಾಡ್ತಾ ಇದ್ದೀನಿ, ತುಂಬ ಚಿಕ್ಕದಾಗಿ ಕಟ್ ಮಾಡಬಾರ್ದು. ಇಷ್ಟು ಆದರೆ ನಮಗೆ ಸಾಕು. ಒಂದು ಬ್ಯಾಚಲ್ಲಿ 20 ಖಾರಿ ರೆಡಿಯಾಗಿವೆ. ಇಲ್ಲಿ ನಾನು ಗ್ಯಾಸ್ ಆನ್ ಮಾಡಿ ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಕೂಡ ಬಿಸಿಯಾಗಿದೆ. ಎಣ್ಣೆ ಲೈಟಾಗಿ ಬಿಸಿ ಆಗಬೇಕು, ತುಂಬಾ ಖಡಕ್ಕಾಗಿ ಬಿಸಿ ಆಗಬಾರ್ದು. ಮೊದಲಿಗೆ ನಾನಿಲ್ಲಿ 10 ಖಾರಿ ಹಾಕಿದ್ದೀನಿ. ಖಾರಿ ಫ್ರೈ ಮಾಡುವಾಗ ಗ್ಯಾಸ್ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಫ್ರೈ ಮಾಡಬೇಕು. ಹೈ ಫ್ಲೇಮ್ನಲ್ಲಿ ಇಟ್ಟು ಫ್ರೈ ಮಾಡೋದ್ರಿಂದ ನಮಗೆ ಅಷ್ಟು ಗರಿ ಗರಿಯಾಗಿ ಖಾರಿ ಫ್ರೈ ಆಗೋದಿಲ್ಲ. ಇಲ್ಲಿ ನೋಡಿ, 2ರಿಂದ 3 ನಿಮಿಷ ಫ್ರೈ ಮಾಡಿದರೆ ನಮಗೆ ಪರ್ಫೆಕ್ಟಾಗಿ ಗರಿ ಗರಿಯಾದ ಖಾರಿ ರೆಡಿ ಆಗ್ತವೆ. ಎಲ್ಲ ಖಾರಿನೂ ರೆಡಿ ಮಾಡಿ ಈ ರೀತಿ ಫ್ರೈ ಮಾಡಿ ತಗೊಂಡಿದ್ದೀನಿ. ನಿಮಗಿಲ್ಲಿ ಒಂದು ಖಾರಿ ಮುರಿದು ಕೂಡ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಲೇಯರ್ ಲೇಯರಾಗಿ ಗರಿ ಗರಿಯಾಗಿ ಖಾರಿ ರೆಡಿಯಾಗಿವೆ ಅಂತ. ಸ್ವಲ್ಪ ಎಣ್ಣೆ ಹಿಡಿತವೆ, ಹಾಗಾಗಿ ಪೇಪರ್ ಮೇಲೆ ಹಾಕಿ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.